Some kind of breathing issues. These are the things definitely that I have gotten rid of now. I feel more confident, obviously, with the 2 inch of increase in height. I'm a short-heighted person, as you all can see. So that 2 inch really matters to me. So yeah, I'm always thankful for that. And for now on, that people have gradually been having that exposure to what scoliosis is. I think I just brought my son also today because for his next grade he wants to do this project where he wants to have research on scoliosis and wants to make sure, like, in schools where, like, in outside of our country, you usually have these kind of tests for kids, like, which is called the bending test, I believe. And he wants to ensure, like, this kind of test is something that is done in every school in India, so that any kind of scoliosis can be detected early. So I am looking forward to that, and wherever I get a chance, I keep on bringing that kind of an awareness, may it be my social.
Ma'am, మీరు చెప్పండి, ఈ ఆపరేషన్ ఆల్రెడీ అయింది, she's very bad, she's better now. మీరు ఎక్స్పీరియన్స్ తెలియచేయండి.
Good afternoon, everyone. పాపకి స్కోలియోసిస్ ఆమె పుట్టిన తర్వాత 6 మంత్స్కి మేము ఐడెంటిఫై చేసాము. అంటే అంత పెద్దగా కనిపించలేదు పుట్టినప్పుడు. 6 మంత్స్ తర్వాత చిన్న డాట్ లాగా కనిపించింది. ఏంటి ఇలా ఉంది అనేసి మేము అక్కడ ఒక హైదరాబాద్లో ఒక పీడియాట్రిక్ డాక్టర్ని కన్సల్ట్ అయ్యాము. అయితే ఒకసారి స్పైన్ సర్జన్ ఒకసారి చూపించమని చెప్పారు. హైదరాబాద్లో మెడికవర్ హాస్పిటల్కి వెళ్ళాము. అక్కడ డాక్టర్ సూర్యప్రకాష్ అని అక్కడ కన్సల్ట్ అయ్యాము.
In front of us, happily sitting and all ready to go back and resume her normal life. And this is the true story of inspiration. So, and you had Cauda equina syndrome. So you had it treated here. You're just 37, if I'm not wrong, and now you're gonna, after the surgery, you're looking to get back.
ನೆಕ್ಸ್ಟ್ ಏನು ಮಾಡೋದು ಅನ್ನೋದ್ರಿಂದ ನಾವು ಫ್ಯಾಮಿಲಿ ಡಾಕ್ಟರ್ ಒಬ್ಬರ ಮುಖಾಂತರ ಹೋದ್ವಿ. ಹೋಗಿದ್ದಕ್ಕೆ ಅವರು ಸುಮ್ಮನೆ ಇದ್ರ ಮುಖಾಂತರ ನೋಡಿ, ನೆಕ್ಸ್ಟ್ ಹಾಗೆ ಸರಿ ಹೋಗ್ಬೋದು ಅನ್ನೋದೊಂದು ಆಪ್ಷನ್ ಕೊಟ್ಟರು. ಸರಿ ನೋಡೋಣ, ಇನ್ನೂ ಚಿಕ್ಕ ಮಗು ಅಲ್ವಾ ಅನ್ನೋದೊಂದು ನಾವು ಹೋಗ್ತಾ ಹೋಗ್ತಾ ಮತ್ತೆ ಬೆಳವಣಿಗೆ ಆಗ್ತಾ ಆಗ್ತಾ ಮಗು ಜಾಸ್ತಿ ಕಾಣಿಸ್ಕೊಂಡಿತ್ತು. ಸರಿ ನೋಡೋಣ ಅಂತ ಅಂದ್ಬಿಟ್ಟು ಮತ್ತೆ ಒಂದು 5 ವರ್ಷ ಮಗು ಆಗಿರುವಾಗ ಹೋದ್ವಿ. ಸರಿ, ಆಪರೇಷನ್ ಮುಖಾಂತರ ಹೋಗೋದೇ ಸರಿ ಅಂತ ಕೆಲವರು ಹೇಳಿದ್ರು. ಸರಿ, ಆಮೇಲೆ ನಮಗೆ ಅಷ್ಟೊಂದು ಧೈರ್ಯ ಸಾಕಾಗಲಿಲ್ಲ. ಮಗುಗೆ ಇನ್ನೂ ಚಿಕ್ಕ ಮಗು ಅಲ್ವಾ, ಅದು ದೊಡ್ಡ ಹೇಗೆ ಅನ್ನೋದೊಂದು ಧೈರ್ಯ ಸಾಕಾಗಲಿಲ್ಲ. ಸರಿ ನೋಡೋಣ ಅನ್ನೋದು ಸುಮ್ಮನೆ ಆಗ್ಬಿಟ್ವಿ, ಸರಿ ಹೋಗುತ್ತೆ ಅಂತ. ಮತ್ತೆ ಮತ್ತೆ ನೋಡ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗತ್ತೆ. ಸರಿ ಆಯಿತು ಅನ್ನೋದು. ಅದಾದ್ಮೇಲೆ ನಮಗೆ ವಿದ್ಯಾಧರ್ ಸರ್ ಅನ್ನೋರು ಪರಿಚಯ ಆದಮೇಲೆ ಈ ಥರ ಹಿಂಗೆ ಆಗುತ್ತೆ, ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಾಯಿತು. ನೋಡೋಣ, ಒಂದು ದೇವರ ಭಾರ ಹಾಕಿ ಮಾಡ್ತಾ ಬಿಡೋಣ ಒಂದು ಡಾಕ್ಟ್ರು ಒಂದು ಚೆನ್ನಾಗಿ, ಅವ್ರು ತುಂಬ ನಮಗೆ ಹೆಲ್ಪ್ಫುಲ್ ಚೆನ್ನಾಗಿ ಸಕ್ಸಸ್ ಆಗಿದೆ. ಆಪರೇಷನ್ ಎಲ್ಲನೂ ಚೆನ್ನಾಗಾಯಿತು. ಡಾಕ್ಟರ್ಗಳೆಲ್ಲ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ತುಂಬ ನಮಗೆ ಖುಷಿ ಆಯಿತು. ಈ ಥರ ಈ ಮಣಿಪಾಲ್ ಹಾಸ್ಪಿಟಲಲ್ಲಿ ಈ ಥರ ಒಂದು ಟೆಕ್ನಾಲಜಿ ಇದೆ, ಈ ಥರ ಈ ಥರ ಮಾಡ್ಬೋದು, ಎಲ್ಲ ಬೇರೆಯವ್ರಿಗೂ ಒಂದು ಅನುಕೂಲ ಆಗುತ್ತೆ, ಸಣ್ಣ ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ ಈ ಥರ ಏನಾದರೂ ಇದ್ದರೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋದು ನಮಗೆ ಒಂದು ಖುಷಿ ಆಯಿತು.
Now, let's hear this word from Tribhuvan. Tribhuvan is
ಇವತ್ತು ನಮಸ್ಕಾರ. ಮಣಿಪಾಲ್ ಹಾಸ್ಪಿಟಲ್ ಹಳೆ ವಿಮಾನ ನಿಲ್ದಾಣ ರಸ್ತೆಯಿಂದ ಬೆಂಗಳೂರಿಂದ ನಾನು ಮಾತಾಡ್ತಿದ್ದೀನಿ. Doctor Vidyadhara S, Chairman and HOD, Spine Surgery Department. ಇವತ್ತು ನಾವು ಮಣಿಪಾಲ್ hospital, Manipal institute of robotic Spine ಸರ್ಜರಿನಲ್ಲಿ 1000ಕ್ಕೂ ಮೇಲೆ ರೋಬೋಟಿಕ್ ಸ್ಪೈನ್ ಸರ್ಜರಿ ಮಾಡಿರುವ ಒಂದು ಮೈಲಿಗಲ್ಲು ಅನ್ನೋ ದಿನ. ಇದರಲ್ಲಿ ಇವತ್ತು ನಾವು ಮಾಡಿರುವ ಚಿಕಿತ್ಸೆ, ಕೆಲವರಿಗೆಲ್ಲ ಇತ್ತೀಚೆಗೆ ಮಾಡಿರುವ ಚಿಕಿತ್ಸೆ ಪ್ಲಸ್ ಒಂದು ವರ್ಷ 2 ವರ್ಷ ಮುಂಚೆ ಮಾಡಿರುವ ಚಿಕಿತ್ಸೆ ಪೇಷಂಟ್ಸ್ಗಳೆಲ್ಲ ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆ ಚೆಂದ ಕಾಣಿಸಿಕೊಟ್ಟಿದ್ದಾರೆ. ಇದರಲ್ಲಿ ನಾನು ಹೇಳೋದು, ಎಲ್ಲ ವಯಸ್ಸಿನ ಪೇಷಂಟ್ಸು ಇದ್ದಾರೆ, ಎಲ್ಲ ಕಾಯಿಲೆಯ ಪೇಷಂಟ್ಸು ಇದ್ದಾರೆ. ಇದರಲ್ಲಿ ಅವರು ತಮ್ಮ ತಮ್ಮ ಅನುಭವಗಳನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಅವರ ಸಕ್ಸಸ್ಸು ನಮ್ಮ ಹೆಮ್ಮೆ. ಇದರಿಂದ ಜನರಿಗೆ ಒಂದೇ ಬೆನಿಫಿಟ್ ಏನಂದರೆ, ಇವತ್ತಿಗೆ ಈ ಟೆಕ್ನಾಲಜಿ ಇದೆ, ಇದರಿಂದ ಸ್ಪೈನ್ ಸರ್ಜರಿ ಸೇಫ್ ಆಗಿದೆ. ಮೊದಲೆಲ್ಲ ಏನಿತ್ತು, ಸ್ಪೈನ್ ಸರ್ಜರಿ ಸ್ಪೈನಲ್ ಕಾರ್ಡ್ ಮುಟ್ಟಿದ್ರೆ ಜನ ಪ್ಯಾರಾಲಿಸಿಸ್ ಆಗ್ತಾರೆ ಅನ್ನೋ ಭಯ ಇತ್ತು. ಇವತ್ತು ಆ ಭಯ ಅಂತೂ ಖಂಡಿತ ಇಲ್ಲ. ಹೆಚ್ಚಂದ್ರೆ ಬೇರೆ ಸಣ್ಣ ಪುಟ್ಟ ಕಾಂಪ್ಲಿಕೇಶನ್ಸ್ ಆಗ್ಬೋದು. ಇವಾಗ ಯಾವುದೇ ಗಾಯ ಆದರೂ ಕೆಲವರಿಗೆ ರೆಸಿ ಆಗ್ಬೋದು, ಗಾಯ ಇನ್ಫೆಕ್ಷನ್ ಆಗ್ಬೋದು, ಮತ್ತೆ ಸರ್ಜರಿ ಮಾಡಿ ವಾಪಸ್ಸು ವಾಶ್ ಕೊಟ್ಟು ಕ್ಲೋಸ್ ಮಾಡಬೇಕಾಗ್ಬೋದು. ಇಲ್ಲ ನರಗಳ ಸ್ವೆಲ್ಲಿಂಗಿಂದಾಗಿ ಸ್ವಲ್ಪ ಕಾಲುಗಳಲ್ಲಿ ನಮ್ನೆಸ್ಸು, ವೀಕ್ನೆಸ್ ಬರ್ಬೋದು ಬಿಟ್ಟರೆ ಪ್ಯಾರಾಲಿಸಿಸ್ ರಿಸ್ಕ್ ಇವತ್ತು ಸ್ಪೈನ್ ಸರ್ಜರಿಯಲ್ಲಿ ಇಲ್ಲ ಅನ್ನೋ ಥರನೇ ಆಗಿದೆ. ಯಾಕಂದರೆ ಈ ರೋಬೋಟಿಕ್ ಟೆಕ್ನಾಲಜಿ ಅನ್ನೋದು ಎಕ್ಯುರೇಟ್ ಆಗಿ ಸ್ಪೈನಲ್ ಇಂಪ್ಲಾಂಟೇಷನ್, ಇನ್ಸ್ಟ್ರುಮೆಂಟೇಷನ್ ಅನ್ನು ಮಾಡೋದಕ್ಕೆ ನಮಗೊಂದು ಅವಕಾಶ ಮಾಡಿಕೊಟ್ಟಿದೆ. ಇದರಲ್ಲಿ ಸರ್ಜನ್ ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಲ, technology is helping the surgeon to deliver the expected result. Success rate ಕೆಳಬೆನ್ನಿಗೆ 99.8% ಇದೆ, ಕತ್ತಿಗೆ 98.3% success rate ಆಗಿದೆ. ನಮ್ಮ
ಯಾವ ಏಜ್ ಕ್ಯಾಟಗರಿ ಆಫ್ ಪೇಷಂಟ್?
ಹೆಚ್ಚಿನವರು ಇವಾಗ ಈಗ ಡಿಫಾರ್ಮಿಟಿ ಅಂದರೆ ಗೂನು ಬೆನ್ನು ಅನ್ನೋದು ಮಕ್ಕಳಲ್ಲಿ ಬರುವ ಕಾಯಿಲೆ. ಆಲ್ದೋ ಅದು 10% ನಮ್ಮ ಟೋಟಲ್. ಈಗ 1,000ದಲ್ಲಿ 100 ಜನ ಮಕ್ಕಳು ಇರ್ಬೋದು, ಬೇರೆ 1,000 ಜನ ಅಡಲ್ಟ್ಸ್ ಇರ್ತಾರೆ. ಅದರಲ್ಲಿ ಮಧ್ಯವಯಸ್ಸಿನವರು ತುಂಬ ಹೆಚ್ಚು. ಯಾಕಂದರೆ ಈಗ ಲೈಫ್ ಸ್ಟೈಲ್ ಡಿಸೀಸ್, ಕೂತ್ಕೊಂಡೇ ಎಲ್ರಿಗೂ ಕೆಲಸ, ಬಗ್ಗಿ ರೈತನ ಥರ ದುಡಿದ್ರೆ ಯಾರಿಗೂ ಏನೂ ಪ್ರಾಬ್ಲಮ್ ಇರ್ತಿಲ್ಲೋ ಏನೋ, ಬಟ್ ಇವಾಗ ಎಲ್ಲರೂ ಕೂತು ಕೂತು ತಲೆ ಹಾಳು ಮಾಡುವ ಕೆಲಸ. ಸೊ ಅದರಲ್ಲಿ ತುಂಬಾನೇ ಡಿಸ್ಕ್ ರಿಲೇಟೆಡ್ ಪ್ರಾಬ್ಲಮ್, ಡಿಜನ್ರೇಷನ್ ತುಂಬ ಅರ್ಲಿ ಏಜಿಗೆ ಬರ್ತಾ ಇದೆ. ಎಕ್ಸಸೈಸ್ ಅನ್ನೋದು ಕಮ್ಮಿ ಆಗ್ತಾ ಇದೆ. ಈಗ ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಬಂದ ನಂತರ ಕೂತಲ್ಲಿ ಫುಡ್ ಆರ್ಡರ್ ಮಾಡಿದರೆ ಬಂದ್ಬಿಡತ್ತೆ. ಜಂಕ್ ಫುಡ್ ತಿಂದು ಜನ ಓವರ್ ವೆಯ್ಟ್ ಆಗ್ತಾ ಇದ್ದಾರೆ. ಇದರಿಂದಾಗಿ ಬೆನ್ನು, ಕತ್ತು ನೋವಿನ ಪ್ರಾಬ್ಲಮ್ಮು, ಸಮಸ್ಯೆಗಳು ತುಂಬಾನೇ ಹೆಚ್ಚಾಗ್ತಾ ಇದೆ. ಎಲ್ರಿಗೂ ಸರ್ಜರಿ ಬೇಕಂತೇಳಿ ಹೇಳೋದಲ್ಲ, ಹೆಚ್ಚಿನವರಿಗೆ ಮಾತ್ರೆಗಳು, ಫಿಸಿಯೋಥೆರಪಿ, ರೆಸ್ಟು ಇಲ್ಲ ಇಂಜೆಕ್ಷನ್ಸ್, ಅಂದರೆ ಸ್ಪೈನಲ್ ಇಂಜೆಕ್ಷನ್ಸ್. ಇವಾಗ ನಾವು 100 ಪೇಷಂಟ್ ನೋಡಿದರೆ OPDನಲ್ಲಿ ಒಂದು 20-25 ಜನರಿಗೆ ಸ್ಪೈನಲ್ ಇಂಜೆಕ್ಷನ್ಸ್ ಕೊಟ್ಟೆ ನಾವು ಕ್ಯೂರ್ ಮಾಡೋ ಥರ ಬಂದಿದೆ ಟೆಕ್ನಾಲಜಿ. ಅದೇ 100ಕ್ಕೊಂದು 5 ಜನರಿಗೆ ಸರ್ಜರಿ ಮಾಡಬೇಕನ್ನೋ ಸಿಚುವೇಶನು ಬರ್ತಾ ಇದೆ. ಬಟ್ ಇದರಲ್ಲಿ ಹೆಚ್ಚಿನದ್ದು ಮಿಡ್ಲ್ ಏಜ್ ಪೀಪಲ್ಗೆ ಬರ್ತಾ ಇರೋದು. ಆಮೇಲೆ ಎಲ್ಡರ್ಲಿ ಪೀಪಲ್, 60ರ ಮೇಲೆ ಆವಾಗ ಆವಾಗ ಜನ ಏನೋ ಕಾಲು ಜಾರಿ ಬೀಳೋದು, ಇಲ್ಲ ತಲೆ ಚಕ್ಕರ್ ಬಂದು ಬೀಳೋದು, ಆ ಥರ ಆಗಿ ಫ್ರ್ಯಾಕ್ಚರ್ಗಳಾಗ್ತಾ ಇದ್ದಾವೆ. ಅವರಿಗೆ ಕ್ಯಾನ್ಸರ್ಗಳು ಬಂದು, ಅದು commonest place of spread of cancers is spinal column. So ಅಂಥದ್ದು ಈಗ ಕ್ಯಾನ್ಸರು ಹೆಚ್ಚಾಗ್ತಾ ಇದೆ ನಿಮ್ಗೆ ಗೊತ್ತಿದ್ದಂಗೆ. ಸೊ ಅದರಿಂದಾಗಿ spinal cancers also are becoming more and more. So ಇದೆಲ್ಲ ಕಾಯಿಲೆಗಳಿಗೆ ಬೇರೆ ಬೇರೆ ಏಜ್ ಗ್ರೂಪಲ್ಲಿ ಬೇರೆ ಬೇರೆ ಕಾಯಿಲೆಗಳು ಬರ್ತಾ ಇದೆ. ಅದಕ್ಕೆಲ್ಲ ಟ್ರೀಟ್ಮೆಂಟ್ ಇದೆ. It is ಈಗ ಕ್ಯಾನ್ಸರ್ ಆದರೆ ಬರೀ ಸ್ಪೈನ್ ಸರ್ಜರಿ ಮಾಡಿದರೆ ಆಗೋದಿಲ್ಲ, ಅದಕ್ಕೆ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಬೇಕು, ಕೀಮೋಥೆರಪಿ, ಇಮ್ಯುನೋಥೆರಪಿ, ರೇಡಿಯೋಥೆರಪಿ ಎಲ್ಲ ಬೇಕು. ಬಟ್ ಇಂಥ ಮಣಿಪಾಲ್ ಹಾಸ್ಪಿಟಲ್ ಅಂತ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಎಲ್ಲವೂ ಒಂದೇ ಕೊಡೆ ಅಡಿ ಎಲ್ಲ ಬ್ರಾಂಚಸ್ಸು ಇದೆ. Best of every speciality is there, and under one roof you have everything covered, and patients will be definitely getting the best out of the whole system. ಅದೇ ಹೇಳಿದಲ್ಲ, ರೋಬೋಟಿಕ್ ಈಗಾದರೆ ರೆಗ್ಯುಲರ್ ಖರ್ಚಿಗಿಂತ 1 ಲಕ್ಷ ಹೆಚ್ಚಾಗತ್ತೆ. ಹೌದು, thank you.